ಎಷ್ಟು ಇನ್ಕಮ್ ಬರುತ್ತೆ ಅಂದರೆ ಸೋಷಿಯಲ್ ಮೀಡಿಯಾ? ನಂಗೆ ಗೊತ್ತಿಲ್ಲ ನಿಮ್ಮ ಇನ್ಕಮ್, ನಿಮ್ಮ ಇನ್ಕಮ್ ಬಗ್ಗೆ ಹೇಳ್ಬೇಡಿ, ಬಟ್ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಇನ್ಕಮ್ ಬರುತ್ತೆ? ಹೋಗ್ಲಿ, ನಿಮ್ಮ ಇನ್ಕಮು ಎಷ್ಟು ಬರುತ್ತೆ ಅಂತ, ಯಾಕಂದರೆ ರೀಲ್ಸ್ ಸೂಪರ್ ಆಗಿದೆ.
ಹೌದು.
ಸೊ ಪ್ರತಿದಿನನೂ ಹತ್ತತ್ತು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀರಾ, ಇನ್ಕಮ್ ಎಷ್ಟು ಬರುತ್ತೆ ಅದರಿಂದ?
ಟು ಬಿ ಫ್ರ್ಯಾಂಕ್, ನನಗೆ ಯಾವುದೇ ರೀತಿಯಾದ ಇನ್ಕಮ್ ಬರಲ್ಲ ಸೋಷಿಯಲ್ ಮೀಡಿಯಾಯಿಂದ. ಸೊ ಇದು ಜಸ್ಟ್ ನಾನು ಒಂದು ಪ್ಯಾಷನ್ ಆಗಿ ನಾನು ಮಾಡ್ಕೊತಿರೋದಷ್ಟೇ. ನನಗಿಷ್ಟವಾಗಿ, ನನಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ನನಗೇನೋ ಒಂದು ಸಾಂಗ್ಸ್ ಇಷ್ಟ ಆಗುತ್ತಾ ಮಾಡೋಣ ಅಂತ ಮಾಡ್ತಿರೋದಷ್ಟೇ. ಅದು ಬಿಟ್ಟು ಯಾವ ಇನ್ಕಮ್ ಕೂಡ ನಂಗೆ ಇದರಿಂದ ಬರ್ತಾ ಇಲ್ಲ.
ಓಕೆ, ಫೈನಲ್ ಆಗಿ I think ನಿಮ್ಮ ಫಸ್ಟ್ ಇಂಟರ್ವ್ಯೂ ಅಂತ ಅನ್ಸುತ್ತೆ, ಹೌದಾ?
ಹೌದು, ಎಸ್.
ಏನು ಹೇಳ್ತೀರಾ ಫೈನಲ್ ಆಗಿ ನಿಮ್ಮ ಫ್ಯಾನ್ಸ್ಗೆ? ನಿಮ್ಮದೇ ಆದಂತಹ ದೊಡ್ಡ ಫ್ಯಾನ್ಸ್ ಬಳಗ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಮನ್ನು ನೋಡ್ತಾರೆ, ವಾಚ್ ಮಾಡ್ತಾರೆ, ನಿಮ್ಮ ಅಕೌಂಟ್ನ ರೀಲ್ಸ್ಗಳನ್ನ ನೋಡ್ತಾರೆ, ಏನು ಹೇಳ್ತೀರಾ?
Firstly thank you so much ನಿಮಗೆ, ನನಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿರೋದಕ್ಕೆ ಇಂಟರ್ವ್ಯೂ ಮಾಡಲಿಕ್ಕೆ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಥರ ಟ್ಯಾಲೆಂಟ್ ಇರೋವಂಥ ವ್ಯಕ್ತಿಗಳಿದ್ದಾರೆ. ಸೊ ಎಲ್ರಿಗೂ ಪ್ರೋತ್ಸಾಹಿಸಿ. ಯಾರಿಗೂ ಎಲ್ಲರಿಗೂ ಬ್ಯಾಡ್ ಕಮೆಂಟ್ಸ್ ಮಾಡೋದ್ರಿಂದನೇ ಜೀವನ ಅಲ್ಲ. ಸೊ ಒಳ್ಳೆ ರೀತಿಯಾದ ಕಮೆಂಟ್ಸ್ ಮಾಡಿ, ಅವರ ಟ್ಯಾಲೆಂಟ್ ಏನಿದೆ ಅದನ್ನು ಗುರುತಿಸಿ, ಅವ್ರನ್ನೂ ಬೆಳೆಸಿ ಅಂತ ಹೇಳ್ಕೊತೀನಿ.